ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೇನಪ್ಪ ರಾತ್ರಿ ಹೊತ್ತು ಅಂದ್ಕೊಂಡ್ರೆ, ನಾನು ಬೆಂಗಳೂರಿಗೆ ಟ್ರಾವೆಲ್ ಮಾಡ್ತಿದ್ದೆ. ಒಂದು ಸ್ವಲ್ಪ ಕೆಲಸ ಇತ್ತು, ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಅಲ್ಲಿ ಹೋದಾಗ ನಾನು ನೋಡಿದ್ರಲ್ಲ ನಾನು ಯಾರನ್ನ ಭೇಟಿಯಾಗಿದ್ದೆ ಅಂತ. ಸೊ ನಾನು ಇಂದ್ರಮ್ಮ ಅವರಿಗೆ, ಅಂದರೆ ಅವರ terrace garden and recipe channel ಇದೆ, ನೀವು ನೋಡಿರ್ತೀರೆಲ್ಲರೂ. ಸೊ ಅವರ ಒಂದು ಗಾರ್ಡನಿಗೆ ವಿಸಿಟ್ ಕೊಟ್ಟಿದ್ದೆ. ಇದು ಎರಡನೇ ಬಾರಿ ನಾನು ಹೋಗಿದ್ದು, ಇದಕ್ಕಿಂತ ಮುಂಚೆನೂ ಹೋಗಿದ್ದೆ. ಸೊ ಇವಾಗ ಹಾಗೆ ಅಕಸ್ಮಾತ್ತಾಗಿ ಹೋದೆ, ಹೋಗಿ ವಿಸಿಟ್ ಕೊಟ್ಕೊಂಡು ನೋಡ್ಕೊಂಡು ಬಂದೆ. ಸೊ ಅದಾದಮೇಲೆ ನಾವು ಇನ್ನೊಂದು ಕಡೆ ಹೋಗಿದ್ವಿ, ಅದನ್ನು ನಿಮಗೆ ತೋರಿಸ್ತೀನಿ. ಇಬ್ಬರು ಸೇರ್ಕೊಂಡು ಹೋಗಿದ್ವಿ, ಅದು ಎಲ್ಲಿ ಅಂಥೇಳಿ ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ. ಸೊ ತಪ್ಪದೆ ನೋಡಿರಿ. ಅದಾದಮೇಲೆ ಇವ್ರ ಗಾರ್ಡನ್ನಲ್ಲಿ ಏನೆಲ್ಲ ಹೊಸದಾಗಿದೆ, ನಾನು ಲಾಸ್ಟ್ ಟೈಮ್ ಬಂದಾಗ ಇಷ್ಟೆಲ್ಲ ಕೆಲಸ ಇರಲಿಲ್ಲ, ಈಗ ಜಾಸ್ತಿ ಕೆಲಸ ಮಾಡಿಸಿದಾರೆ. ಆಮೇಲೆ ಗಿಡಗಳು ಅಷ್ಟೇ, ದೊಡ್ಡ ಟೆರಿಸು, ದೊಡ್ಡ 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 ಗಿಡಗಳು ಎಲ್ಲನೂ ಇದ್ದಾವೆ. ಸೊ ಬೆಂಗಳೂರಲ್ಲಿ. ಸೊ ಅಲ್ಲಿ ಹೋದಾಗ ನಾನು ಕೆಲವೊಂದಿಷ್ಟು ಕಟಿಂಗ್ ತೊಗೊಂಡೆ, ಗಿಡ ತೊಗೊಂಡೆ, ಸಾಕಷ್ಟು ಮಾತಾಡಿದ್ವಿ. ಆಮೇಲೆ ಗಿಡಗಳ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ, ಹಾಗೆಲ್ಲ ಆಯಿತು. ಆಮೇಲೆ ಹೊರಗಡೆನೂ ಹೋಗಿದ್ವಿ. ಸೊ ಇದು ಒಂದಿಷ್ಟು ಗಿಡಗಳು ಅವರ ಪಕ್ಕದ ಅಂಗಡಿಯವರು ಯಾರೋ ಇಟ್ಟಿದ್ದಾರೆ ಅಂತ ಹೇಳ್ತಿದ್ರು. ಸೊ ಅಲ್ಲಿಂದ ಒಂದಿಷ್ಟು ಹಿಂಗೆ ವೀಡಿಯೋ ಮಾಡಿದೆ. ಸೊ ಇದೆಲ್ಲ ಸ್ಪೈಡರ್ ಪ್ಲ್ಯಾಂಟು. ಇಲ್ಲಿ ನೋಡಿರಿ, ಈ ತೊಂಡೆಕಾಯಿ ಗಿಡನೇ ನನ್ನ ಗಾರ್ಡನಲ್ಲಿ ಇರೋದು. ನಂದೇನು ಹಾರ್ವೆಸ್ಟ್ ಮಾಡಿ ತೋರಿಸ್ತೀನಲ್ಲ, ಸೊ ಇಲ್ಲಿಂದನೇ ಗಿಡ ನನಗೆ ಕಳಿಸಿರೋಂಥದ್ದು ಇವರೇ. ಇಲ್ಲಿನೂ ಅಷ್ಟೇ ಚೆನ್ನಾಗಿ ಬೆಳೆದದ ತೊಂಡೆಕಾಯಿ. ಸೊ ಅವರು ಬಳ್ಳಿ ಹರಡ್ಲಿಕ್ಕೆ ಅಂತ ಹೇಳಿದ್ರೆ ಕಟ್ಟಿಗೆಗಳ ಒಂದು ಜಾಲಿ ಮಾಡಿದ್ದಾರೆ, ಬಾಳೆಹಣ್ಣಿನ ಮರ. ಸೊ ನೋಡಿರಿ, ಇಲ್ಲೆಲ್ಲ ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು. ಹಣ್ಣಿನ ಗಿಡಗಳಂತೂ ನೋಡಿ ಭಾರಿ ಖುಷಿ ಆಯಿತು. ಸೊ ಇದು ಸ್ವೀಟ್ ಲೆಮನ್ನು, ಕಾಯಿನೂ ಚೆನ್ನಾಗಿ ಬಂದಿದ್ವು. ಸಾಕಷ್ಟು ಹಣ್ಣಿನ ಗಿಡಗಳು ಎಲ್ಲ ಬೆಳೆಸಿದ್ದಾರೆ ಅವರು. ಇದು ಆ್ಯಪಲ್ ಬಿಯರ್ ಗಿಡ ತಂದಿದ್ರಂತೆ. ಮಾವಿನ ಹಣ್ಣಿನ ಗಿಡಗಳು, ಸ್ಟ್ರಾಬೆರಿ ನೋಡ್ರಿ ಎಷ್ಟೊಂದು ಸ್ಟ್ರಾಬೆರಿಗಳಾಗಿದ್ದಾವೆ ಅಂತೇಳಿ. ಸೊ ಗಿಡ ಅಂತೂ ಸಖತ್ತಿದಾವ, ಒಂದಿಷ್ಟು ಸ್ಟ್ರಾಬೆರಿನೂ ಆಗಿದ್ವು. ಎಲ್ಲ ಬದನೆಕಾಯಿ ಗಿಡ. ಸೊ ಅವ್ರು ತರಕಾರಿ ಗಿಡಗಳು ಜಾಸ್ತಿ ಅಂದ್ರೆ ಜಾಸ್ತಿ ಹಾಕಿದ್ದಾರೆ. ತರಕಾರಿ, ಹಣ್ಣು, ಶೋ ಪ್ಲ್ಯಾಂಟು ಆ ಥರದ್ದೆಲ್ಲ ಅವರು ಜಾಸ್ತಿ ಬಳಸಲ್ಲ. ಅಂದರೆ ಅವರು ತಮ್ಮ ಗಾರ್ಡನ್ನಾಗ ವೇಸ್ಟ್ ಗಿಡಗಳ, ವೇಸ್ಟ್ ಮೆಟೀರಿಯಲ್ಸ್ ಅಂತೂ ಭಯಂಕರ ಯೂಸ್ ಮಾಡಿದ್ದಾರೆ. ಬಟ್ ವೇಸ್ಟ್ ಗಿಡಗಳು ಯೂಸ್ ಮಾಡಿಲ್ಲ ಅವರು.
ಇಲ್ಲ ನೋಡ್ರಿ, ಇದು ನಿಂಬೆ ಹಣ್ಣಿನ ಗಿಡ, ಹೀರೆಕಾಯಿ ಬಳ್ಳಿ, ಅಂದರೆ ತುಪ್ಪದ ಹೀರೆಕಾಯಿ ಇತ್ತದು. ದಾಳಿಂಬೆ ಮರ. ಸೊ ಯಾವುದು ಗಿಡ ಅನ್ನಂಗೆ ಇಲ್ಲ, ಎಲ್ಲ ಮರನೇ. ಅಷ್ಟು ದೊಡ್ಡ ದೊಡ್ಡ ಸೈಜಿಂದಿದ್ವು ಎಲ್ಲನೂ. ಇಲ್ಲಿ ನೋಡ್ರಿ, ಇದು ಸಪೋಟ, ದಾಳಿಂಬೆ, ಡ್ರ್ಯಾಗನ್. ಸೊ ಇದು ಬಿಳಿ ನೇರಳೆ ಹೂವಿನ ಗಿಡನೋ ಅಥವಾ ಏನೋ, ಅಲ್ಲಲ್ಲ, ಅದು ಮುಂದೆ ಇದೆ, ತೋರಿಸ್ತೀನಿ. ಅಂಜೂರದ್ದು ಕಟಿಂಗಿಂದ ಹಾಕಿರೋಂಥ ಎಲ್ಲ ಅಂಜೂರಗಳಲ್ಲೂ ಅಂಜೂರ ಬಿಟ್ಟಿದ್ವು. ಇದು ಬೇರೆ ಬಿಳಿ ನೇರಳೆ ಹಣ್ಣಿನ ಗಿಡ. ಬಿಳಿ ನೇರಳೆ ಹಣ್ಣು ಅಂದರೆ ಏನಂತಾರೆ, ಅದು ಒಂದಿಷ್ಟು ಪಿಂಕಿಶ್ ಆಗಿ ಆಗ್ತದೆ. ಎಷ್ಟು ಹೂವು ಕಾಯಿ ಬಿಟ್ಟಾಗೋದು ಇಲ್ಲಿ ನೋಡ್ರಿ, ಈ ಥರ ಕಲರ್ ಚೇಂಜ್ ಆಗಿರ್ತಾವಂತ, ಗೊಂಚಲು ಗೊಂಚಲು ಬಂದವೆ. ಸೊ ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತಂತ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸೊ ಅದು ರೆಡಿ ಆಗಿದೆ ಅಂತ ಅರ್ಥ. ಒಂದು ಟೇಸ್ಟ್ ಮಾಡಿ ನೋಡಿದ್ವಿ, ಚಂದಿತ್ತು. ಇಲ್ಲಿ ಸ್ಟ್ರಾಬೆರಿ ಇದಾವೆ ನೋಡ್ರಿ, ಇಲ್ಲಿನೂ ಸ್ಟ್ರಾಬೆರಿ ಒಳಗೂ ಸ್ಟ್ರಾಬೆರೀಸ್ ಆಗಿದಾವ. ಒಂದು ತೋರಿಸ್ತೀನಿ ನೋಡ್ರಿ ಇಲ್ಲಿ, ಅಲ್ಲಿ ನೋಡ್ರಿ, ಅಷ್ಟು ಸ್ಟ್ರಾಬೆರಿಗಳು ಒಂದೊಂದೇ ಆಗ್ತಿದೆ. ಇದು ಗಿಡನೂ ವೈರಿ ಅಂದರು, ಬಟ್ ನನಗೆ ನನ್ನ ವಾತಾವರಣಕ್ಕೆ ಬಿಡಂಗಿಲ್ಲ ಅಂತೇಳಿ ನಾನೇ ಅದನ್ನು ತರಲಿಲ್ಲ. ಮಾವಿನ ಹಣ್ಣಿನ ಗಿಡಗಳು, ಸೇವಂತಿಗೆ ಹೂವಿನ ಗಿಡಗಳೆಲ್ಲ ಇಲ್ಲಿಂದಲೇ ಜಾಸ್ತಿ ಬಂದವೆ ನನ್ನ ಕಡೆ. ಇಲ್ಲಿ ನೋಡ್ರಿ, ಏರ್ ಲೇಯರಿಂಗ್ ಮಾಡಿದ್ದಾರೆ. ಅದಾಗಲೇ ಬೇರು ಬಂದವೆ ಅವರಿಗೆ, ಹಾಗೆ ಇದರಲ್ಲಿ ಬೇರೆಲ್ಲ ಬಂದಿದೆ. ಸೊ ಮಲ್ಬೇರಿ ಎಲ್ಲ ಥರದ ಹೊಸ ಹೊಸ ಗಿಡ ಈ ಥರ ಎಲ್ಲ ಕಡೆನೂ ಹಾಕಿದ್ರು ಈ ಸರಿ. ಸೊ ನೋಡ್ರಿ ಚೀಪೆಕಾಯಿ. ಸೊ ಅದೇನಾದ್ರು ಪಕ್ಷಿ ಅಥವಾ ತಿನ್ನತ್ತಂಥೇಳಿ ಅವ್ರು ಈ ಥರ ಬಟ್ಟೆ ಸುತ್ತಿ ಇಟ್ಟಿರ್ತಾರೆ. ಕಡಿತೀನಂದ್ರು ನಾನೇ ಕಡಿಬೇಡ್ರಿ, ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಅಂತ. ಪಾಟ್ ಇಟ್ಟಿರೋದು ನೀಟ್ ಆ್ಯಂಡ್ ಕ್ಲೀನ್ ಇತ್ತು ಗಾರ್ಡನ್ ಅಂತೂ, ಅಲ್ಲೇ ಇರಬೇಕು ಅನ್ನೋಷ್ಟು ನೀಟ್ ಆ್ಯಂಡ್ ಕ್ಲೀನ್ ಇತ್ತು. ಸೊ ಇದರಲ್ಲೆಲ್ಲ ಹೊಸ ಹೂವುಗಳು ಬರ್ಲಿಕತ್ತವ. ಸೊ ಬೇರೆ ಬೇರೆ ಗಾರ್ಡನ್ ವಿಸಿಟ್ ಮಾಡ್ಕೊತಿದ್ರೆ ನಮಗೂ ಗೊತ್ತಾಗುತ್ತೆ, ಐಡಿಯಾಸ್ ಎಲ್ಲ ಬರ್ತಿರ್ತವೆ. ಸೊ ಹೆಂಗೆ ಇಡ್ಬೋದು, ಹೆಂಗೆ ಮಾಡ್ಬೋದು, ಹೆಂಗೆ ಹಾಕ್ಕೋಬೋದು ಅಂಥೇಳಿ. ಸೊ ಒಂದಿಷ್ಟು ಬೀಜಗಳು ಹಾಕಿದರು, ಮತ್ತು ಒಂದಿಷ್ಟು ಕಟಿಂಗ್ಸ್ಗಳನ್ನೆಲ್ಲ ನೆಟ್ಟಿದ್ರು. ಸೊ ನನಗಂತೂ ಯಾವ್ದು ಬೇಕಾದ್ ತೊಗೊಂಡೋಗ್ರಿ ಅಂಥೇಳಿ ಎಲ್ಲ ಗಿಡಗಳು ಕೊಟ್ಟಿದ್ದೇ ಕೊಟ್ಟಿದ್ದು. ಬಟ್ ನನಗೆ ಅಲ್ಲಿಂದ, ಯಾಕಂದರೆ ಇನ್ನೂ ಅಲ್ಲಿ ಸ್ವಲ್ಪ ದಿನ ಸ್ಟೇ ಮಾಡೋಕ್ಕಿದ್ದೆ, ಹಾಗಾಗಿ ನಂಗೆ ತರೋಕ್ಕಾಗಲಿಲ್ಲ ಜಾಸ್ತಿ ಯಾವುವು. ಬಟ್ ಅಂದ್ರೂ ತೊಗೊಂಡು ಬಂದಿದ್ದೆ.
ಸೊ ಅಷ್ಟರಲ್ಲಿ ಇನ್ನೊಬ್ಬರು ಫ್ರೆಂಡ್ ಬಂದರು ನಮ್ಮನ್ನು ಭೇಟಿ ಆಗೋಕ್ಕೆ. ಸೊ ನಾವಿಷ್ಟು ಜನ ಸೇರಿ ಇನ್ನೊಂದು ಫ್ರೆಂಡ್ ಮನೆಗೆ ಹೋಗಿದ್ವಿ. ಸೊ ಅದನ್ನು ನಿಮಗೆ ತೋರಿಸ್ತೀನಿ. ಶಾವಂತಿಗೆದಂತೂ ವೆರೈಟಿ ಆಫ್ ಕಲರ್ಸ್ ಇದ್ದಾವೆ. ಸೊ ಎಲ್ಲನೂ ನೋಡ್ರಿ ಚೆನ್ನಾಗಿ ಲೈನಾಗಿ ಜೋಡಿಸ್ಕೊಂಡಾರ. ಇವತ್ತು ಡಿವೈಡ್ ಮಾಡೋದು, ಹೊಸ ಗಿಡಗಳನ್ನು ರೆಡಿ ಮಾಡ್ಕೊಳ್ಳೋದೇನೋ ವೀಡಿಯೋ ಹಾಕಿದಾರೆ ನೋಡಿರಿ. ಸೊ ಇದರೊಳಗಿರೋಂತಹದ್ದೇ ಅವೆಲ್ಲ ಇದೇ ಗಿಡಗಳನ್ನು ಅವರು ರಿಪೋರ್ಟ್ ಮಾಡಿಟ್ಟಿರೋದು. ಯಾವಾಗ ಎವ್ರಿ ಸೀಸನ್ ಫ್ಲವರ್ ಇರೋಂಥ ಶಾವಂತಿಗೆ ಅವ್ರ ಹತ್ರ ಇದ್ದಾವೆ. ಸೊ ದೊಡ್ಡ ದೊಡ್ಡ ಟಬ್ಬು, ಬ್ಲ್ಯಾಕ್ ಟಬ್ಬು, ಬಕೆಟ್ಸು ಎಲ್ಲನೂ ಯೂಸ್ ಮಾಡಿಕೊಂಡು ನೀಟಾಗಿ ಗಿಡ ಹಾಕ್ಕೊಂಡಿದ್ದಾರೆ. ದಾಸವಾಳದ ಗಿಡಗಳು ಅಷ್ಟೇ ಜಾಸ್ತಿ ಇದ್ದಾವೆ. ಇದು ನೋಡ್ರಿ ಕರಿ ನೇರಳೆ ಹಣ್ಣಿನ ಗಿಡ, ಸಣ್ಣದಾದ ಅದು ಅಷ್ಟು ದೊಡ್ಡದದೆ.
ನನಗೆ ಓಲ್ಡ್ ಫ್ರೆಂಡು, ನಾನು ಯೂಟ್ಯೂಬ್ ಚಾನಲ್ ಮಾಡೋಕ್ಕಿಂತ ಮುಂಚೆಯಿಂದನೂ ಫ್ರೆಂಡ್ಸು. ಅವ್ರು ಹಿಂದಿಲೂ ಮಾಡ್ತಾ, ಹಿಂದಿಲೂ ಕಂಟಿನ್ಯೂ ಹಿಂದಿಲಿ ಆಮೇಲೆ ಕನ್ನಡದಲ್ಲಿ ಎರಡರಲ್ಲೂ ಮಾಡ್ತಾ ಇದ್ದಾರೆ.
ಹಿಂದಿಲಿ ಇದೆ ಇದೆ ರೀ,
ನಾನು ಅವ್ರನ್ನ ನೋಡಿ ತುಂಬ ಕಲ್ತಿದ್ದೀನಿ. ಆಮೇಲೆ ಪೇಂಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಒಳ್ಳೊಳ್ಳೆ ಐಡಿಯಾಗಳು ಹೇಳ್ಕೊಡ್ತಾರೆ.
ಆಮೇಲೆ ಸೀಡ್ಸು ಫಸ್ಟ್ ನನಗೆ ಕಳಿಸಿದ್ದೆ ಇವರು. ಇವ್ರಲಿಂದನೇ ನಾನು ಎಷ್ಟೊಂದು ಸೀಡ್ಸ್ ಗಿಡ ಎಲ್ಲ ಕಲೆಕ್ಟ್ ಮಾಡಿದ್ದು ಇಲ್ಲಿಂದನೇ ಜಾಸ್ತಿ ಜಾಸ್ತಿ.
ನಾನೇ ಫಸ್ಟ್ ಕಳ್ಸಿದ್ ನೀವು ಫಸ್ಟ್ ಪರಿಚಯನೇ ಇರಲಿಲ್ಲ, ಪರಿಚಯನೇ ಇಲ್ದಾಗ ಕಳ್ಸಿದವ್ರು ನೀವು.
ಹಾಂ, ಆಮೇಲೆ ಆಮೇಲೆ ನಾನು ಒಂದು ಸತಿ ಕಳಿಸಿದ್ರು, ಅವ್ರು 4 ಸತಿ ಕಳಿಸಿದ್ರು. ಫಸ್ಟ್ ಇದು ಹೌದು.
ಆಮೇಲೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಇದೀವಿ ನಾವು ಇವತ್ತಿಗೂ.
ಅಷ್ಟೇ, ಹೌದು,
ಇದು ಎರಡನೇ ಸರಿ ನಮ್ಮ ಮನೆಗೆ ವಿಸಿಟ್ ಕೊಡ್ತಾ ಇರೋದು.
ಕೊಡೋದು ಹೌದು. ಲಾಸ್ಟ್ ಟೈಮು ಒನ್ ಟೈಮ್ ಗಾರ್ಡನ್ ತೋರಿಸಿದ್ದು ನಿಮ್ದಿದು.
ಕಳ್ಸ್ಕೊಂಡಿದ್ರು. ಇದೇ ಥರ ನಾವು ಸೀಡ್ಸ್ ಆಗಲಿ ಕಟಿಂಗ್ಸ್ ಆಗಲಿ
ಹಾಂ,
ಪ್ರೇರಣ ಅಂತೀವಲ್ಲ, ನೆನಪಾಗಲ್ಲ ಬೇಗ.
ಶೇರ್ ಮಾಡ್ತಾ ಇರ್ತೀವಿ. ಹಾಗಾಗಿ ಕಲೆಕ್ಷನ್ ಸ್ವಲ್ಪ ಹೆಚ್ಚು ಕಮ್ಮಿ ಜಾಸ್ತಿ ಮಾಡ್ತಾ ಇರ್ತಾರೆ.
ಕ್ಯಾಲೆಂಡರ್
ಕ್ಯಾಲೆಂಡರ್ ಕರೆಕ್ಟ್.
ಕ್ಯಾಲೆಂಡರ್
ಗಿಡ ನಮ್ಗೆ ಕೊಂಡ್ಕೊಳ್ಳೋದಾಗಲ್ಲ, ಕೆಲವೊಂದು ಕಡೆ ಸಿಗಲ್ಲ, ಸಿಗದೇ ಇರೋಂಥ ಗಿಡಗಳನ್ನು ಇವರು ಕಳ್ಸೇ ಕಳಿಸಿರ್ತಾರೆ.
ಆಂಟಿ ಒಂದ್ಸತಿ ಹೇಳಿದ್ರೆ ನನಗೆ ತಲೆಗೆ ಹೋಗೈತೆ. ಇದು ಸ್ಟ್ರಾಬೆರಿ ಕೊಡಿ ಆಂಟಿ.
ಸೊ ಇವ್ರ ಹತ್ರ ಇರೋ ಕಲೆಕ್ಷನ್ಸ್ ಎಲ್ಲನೂ
ಸ್ಟ್ರಾಬೆರಿ,
ಬಂದು ವಿಡಿಯೋ ತೆಗ್ದಾರು.
ಕಳಿಸಿರ್ತಾರೆ, ಯಾವುದು ಬಿಟ್ಟಿರಲ್ಲ.
ಸ್ಟ್ರಾಬೆರಿ ಗಿಡ ಒಂದು ಕೊಟ್ಬಿಡಿ.
ಹಾಂ, ಇಲ್ಲಿದೆ ಅಲ್ರಿ ಬದನೆಕಾಯಿ ವೈಟ್ ಇದೆ, ಇಲ್ಲಾಗಿದೆ
ಸೊ ಕೆಲವೊಂದಿಷ್ಟು ಸಣ್ಣ ಸಣ್ಣ ಅಗೀನೂ ಮಾಡಿಟ್ಟಿದ್ರು
ಸ್ಟ್ರಾಬೆರಿ ಒಂದು ಕೊಟ್ಬಿಡಿ.
ವೈಟ್ ಬದನೆಕಾಯಿ.
ನನ್ನ ಸಲುವಾಗಿ ಅಂತೇಳಿ ತೊಗೊಂಡೋಗ್ರಿ ಅಂಥೇಳಿ.
ಯಾರಿಗೆ
ಸದ್ಯಕ್ಕೆ ನನಗೆ ಟ್ರಾವೆಲ್ ಮಾಡೋದಿತ್ತು, ಹಾಗಾಗಿ ನಾನು ತೊಗೊಂಡು ಬಂದಿಲ್ಲ.
ಕೇಳಿದೆ ಒಂದಿಷ್ಟು.
ಸೊ ನೆಕ್ಸ್ಟ್ ಟೈಮ್ ಹೋದಾಗ ಯಾವಾಗಾದರೂ ತೊಗೊಂಡು ಬರ್ತೀನಿ. ಸೊ ಇದು ನನ್ನ ಗಾರ್ಡನಲ್ಲೂ ಇದೆ, ಇವರೇ ಸೀಡ್ಸ್ ಕಳಿಸಿರೋದು. ಈಗಲೂ ನನ್ನ ಹತ್ರ ಫ್ಲವರಿಂಗ್ ಮಾಡ್ಲಿಕ್ಕೆ. ಸೊ ಇದೆಲ್ಲ ಕಟಿಂಗ್ ಜೆರೇನಿಯಂ ಗಿಡಗಳಿವೆಲ್ಲ. ಸೊ ಅವೆಲ್ಲ ಕಟಿಂಗ್ಸ್ ಎಲ್ಲ ಕೊಡ್ತಿದ್ರು. ನಾನು ನೋಡೋಣ, ಟ್ರೈ ಮಾಡೋಣ, ಸ್ವಲ್ಪ ದಿನ ಫ್ರಿಜ್ನಾಗ ಇಟ್ಕೊಂಡು ನಾನು ಹೋದಾಗ ಹಾಕೋಬೋದೇನೋ ಅಂಥೇಳಿ ನಾನು ಒಂದಿಷ್ಟು ಕಟಿಂಗನ್ನು ಆಸೆ ಪಟ್ಟು ತಗೊಂಡು ಬಂದೆ. ಸೊ ಇದು ಲಿಲ್ಲಿ, ನನ್ನ ಹತ್ರ ಅರಳಿ ಇರೋದೆಲ್ಲ ಫಸ್ಟ್ ಫ್ಲವರ್ ಅಂತ ತೋರಿಸಿದ್ನಲ್ಲ, ಇಲ್ಲಿಂದ ಅದನ್ನು ಕೂಡ ಗಡ್ಡಿ. ಸೊ ಇದು ಒಂದು ಡ್ರೈ ಫ್ಲವರ್ ತೊಗೊಂಡಿದ್ದೆ, ಆರೆಂಜ್. ಸೊ ಇದು ದವನ ಮರಗ. ಸೊ ಇಲ್ಲೆಲ್ಲ ಸಾಕಷ್ಟು ಗಿಡಗಳನ್ನೆಲ್ಲ ಅವರೆಲ್ಲ ಇಟ್ಕೊಂಡಿದ್ರು. ಸೊ ಸ್ಮೆಲ್ ನೋಡ್ತಿದ್ವಿ. ಸೊ ಹೊರಗಡೆ ಸಿಗೋ ದವನಕ್ಕೂ ಈ ದವನಕ್ಕೂ ವ್ಯತ್ಯಾಸ ಇದೆ ಅಂತ ಅಂತಿದ್ರು. ಸೊ ಗೊತ್ತಿಲ್ಲ ಏನಂಥೇಳಿ. ಸೊ ಇದು ಪನ್ನೀರ ಗಿಡ, ನನ್ನ ಸಲುವಾಗಂತ ಹಾಕಿಟ್ಟಿದ್ದೀನಿ, ತೊಗೊಂಡೋಗ್ರಿ ಅಂತ ಹೇಳಿ ಗೊತ್ತಿದ್ರು.
ಮರ್ಗ ಅಲ್ಲಿ ನೋಡ್ರಿ, ಈ ಥರ ಎಲ್ಲ ಕಟಿಂಗ್ಸ್ ಎಲ್ಲ ಕೊಡಕತ್ತಿದ್ರು. ಒಂದಿಷ್ಟು ಕಟಿಂಗ್ಸು ತೊಗೊಂಡು ಬಂದಿದ್ದೀನಿ ನಾನು. ಸೊ ಇದು ಡಿಸೆಂಬರ್ ಫ್ಲವರ್ ಅಂಥೇಳಿ ಇದ್ರದ್ದು ವೆರೈಟೀಸ್ ಇದ್ವು ಅವ್ರ ಹತ್ರ ಸಾಕಷ್ಟು. ಸೊ ಇದ್ರದ್ದು ಕಟಿಂಗ್ ತೊಗೊಂಡಂತೀನಿ. ಎಲ್ಲ ನಾನೇ ಕಿತ್ಕೊಂಡು ಬಂದೀನಿ ನೋಡ್ರಿ ಗಾರ್ಡನಿಗೆ ಹೋಗ್ಬಿಟ್ಟು. ಸೊ ಒಂದಿಷ್ಟು ವೇಸ್ಟ್ ಇದು ಬೆಳೆದಿತ್ತು. ಸೊ ಅದೊಂದು ತೆಗೆದೆ ನಾನು ಅಷ್ಟೇ. ಸೊ ಯಾವ ಗಿಡ ಕೇಳಿದರೂ ಇಲ್ಲ ಅನ್ನಲಿಲ್ಲ, ಬೇಡ ಅಂದರೂ ಬಿಡಲಿಲ್ಲ. ಸೊ ಎಲ್ಲ ಗಿಡ ಸೀಡ್ಸ್ ಅಂತ ಕಲೆಕ್ಷನ್ ಕೊಟ್ಟರು. ಸೊ ಕೆಲವೊಂದಿಷ್ಟು ನಾನು ತಂದು ಹಾಕ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದೀನಿ ನೋಡೋಣ. ಯಾಕಂದರೆ ನನಗೆ ಕಟ್ ಮಾಡಿದ ಅದು ಒಂದು ದಿವಸ ಎರಡು ದಿವಸ ಹಾಕಬೇಕಾಗಿತ್ತು, ಸ್ವಲ್ಪ ಲೇಟಾಗಿ ಹಾಕಿದ್ದೀನಿ ನಾನು. ಯಾಕಂದರೆ ನಾನು ಅಲ್ಲೊಂದು 4 ದಿವಸ 5 ದಿವಸ ಉಳ್ಕೊಂಡಿದ್ದೆ. ಅದಾಗ ಬಂದು ಮಾರನೇ ದಿನ ನಾನು ಟೈಮ್ ಮಾಡಿಕೊಂಡು ಎಲ್ಲ ಗಿಡಗಳನ್ನು ಹಾಕ್ಕೊಂಡೀನಿ. ಸೊ ಅದರದ್ದು ವೀಡಿಯೋನ ನಿಮಗೆ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಇದು ಎಲ್ಲ ಗಿಡಗಳ ಕಟಿಂಗ್ಸ್ ಇದನ್ನೆಲ್ಲ ತೊಗೊಂಡು ಬಂದೆ. ಸೊ ನಮ್ಮ ಫ್ರೆಂಡ್ಸು ಎಲ್ಲ ಸೇರಿಕೊಂಡು ಇನ್ನೊಂದು ಕಡೆ ಹೋಗಿರೋದು ವೀಡಿಯೋನ ನೆಕ್ಸ್ಟ್ ಹಾಕ್ತೀನಿ. ಸೊ ಎಲ್ಲರೂ ತಪ್ಪದೆ ನೋಡಿರಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಸೊ ಮತ್ತೆ ನಿಮಗೆ ಮುಂದಿನ ವೀಡಿಯೋನಾಗ ಸಿಗ್ತೀನಿ ಫ್ರೆಂಡ್ಸ್. Okay, bye.